Bharavaseya Baduku YouTube ಚಾನಲ್ಗೆ ಸ್ವಾಗತ. ನಮ್ಮಲ್ಲಿ ಭರವಸೆ ಇದ್ದಾಗ ನಾವು ಏನನ್ನಾದರೂ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಲ್ವೇ? ಭರವಸೆ, ಮನೋಬಲ ಇವು ನಮಗೆ ಬೇಕೇ ಬೇಕು. ಒಂದೂರಿನಲ್ಲಿ ಒಬ್ಬ ಕುಂಬಾರನಿದ್ದ. ಆತ ಪ್ರತಿ ವಾರ ದೂರದ ಊರಿಗೆ ಹೋಗಿ, ಸಂತೆಗೆ ಹೋಗಿ ಅಲ್ಲಿ ಮಡಿಕೆಗಳನ್ನು ಮಾರಿಕೊಂಡು ಬರ್ತಾ ಇದ್ದ. ಒಮ್ಮೆ ಮಡಿಕೆಗಳೆಲ್ಲ ಗಾಡಿಯಲ್ಲಿ ತುಂಬಿಸ್ಕೊಂಡು ಹೀಗೆ ಸಂತೆಗೆ ಹೊರಟ. ಹಿಂದಿನ ದಿನ ರಾತ್ರಿ ತುಂಬ ಮಳೆ ಬಂದಿತ್ತು. ರಸ್ತೆಯಲ್ಲೆಲ್ಲ ದೊಡ್ಡ ದೊಡ್ಡ ಗುಂಡಿ, ಕೆಸರು ತುಂಬಿ ಹೋಗಿತ್ತು. ಸಾಗುತ್ತಿದ್ದ ಗಾಡಿ ಗಕ್ಕನೇ ನಿಂತುಬಿಡ್ತು. ಮಾದಣ್ಣ ಕೆಳಗಿಳಿದು ನೋಡಿದಾಗ ಒಂದು ಚಕ್ರವು ಕೆಸರಿನಲ್ಲಿ ಹೂತು ಹೋಗಿತ್ತು. ಎಷ್ಟೇ ಪ್ರಯತ್ನಿಸಿದರೂ ಆ ಚಕ್ರ ಮೇಲೆ ಏಳಲೇ ಇಲ್ಲ. ಅದೇ ಸಮಯದಲ್ಲಿ ಆತ ಏನು ಮಾಡ್ತಾನೆ, ಸಂತೆಗೆ ಹೋಗುತ್ತಿದ್ದವ ಒಂದೆರಡು ಜನರಕ್ಕೆ ಸಹಾಯ ಮಾಡೋದಕ್ಕಾಗಿ ಕರೀತಾನೆ. ಅವರೆಲ್ಲ ಒಲ್ಲೆ ಅಂತ ಹೇಳ್ತಾರೆ. ನಮ್ಮ ಕೈ ಮೈ ಎಲ್ಲ ಕೆಸರಾಗತ್ತೆ, ನೀನೇ ಪ್ರಯತ್ನ ಮಾಡು ಅಂತ ಅವ್ರು ಯಾರೂ ಒಪ್ಕೊಳ್ಳೋದಿಲ್ಲ, ಹೋಗ್ಬಿಡ್ತಾರೆ. ಆಮೇಲೆ ಆ ಕುಂಬಾರನಿಗೆ ಏನು ಮಾಡಬೇಕು ಅಂತ ತೋಚೋದೇ ಇಲ್ಲ. ಒಂದು ವೇಳೆ ಸಂತೆಗೆ ತಡ ಆಗಿ ಹೋದರೆ ವ್ಯಾಪಾರ ಆಗೋದಿಲ್ಲ, ಮತ್ತು ತನ್ನ ಕುಟುಂಬದವರೆಲ್ಲ ಒಂದು ವಾರದವರೆಗೆ ಉಪವಾಸ ಇರಬೇಕಾಗತ್ತೆ ಅನ್ನೋ ಚಿಂತೆ ಕುಂಬಾರನಿಗಾಗತ್ತೆ. ಆಗ ಆತ ಒಂದು ಯೋಚನೆ ಮಾಡ್ತಾನೆ. ರಸ್ತೆಯ ಪಕ್ಕದಲ್ಲಿ ಬಿದ್ದಿದ್ದ ಕಲ್ಲುಗಳನ್ನೆಲ್ಲ ಆರಿಸ್ಕೊಂಡು ಬಂದು ಅವುಗಳನ್ನು ಚಕ್ರ ಹೂತಿದ್ದ ಕೆಸರಿನಲ್ಲಿ ತುಂಬ್ತಾನೆ. ಚಕ್ರವನ್ನು ನಿಧಾನವಾಗಿ ಮೇಲೆತ್ತಲು ಮೂರ್ನಾಲ್ಕು ಬಾರಿ ಪ್ರಯತ್ನ ಮಾಡ್ತಾನೆ. ಆದರೂ ಕೂಡ ಚಕ್ರ ಅಲುಗಾಡೋದೇ ಇಲ್ಲ. ಕೊನೆ ಬಾರಿ ಪ್ರಯತ್ನ ಮಾಡಿ ಪಂಚೆಯನ್ನು ಮೇಲಕ್ಕೆತ್ತಿ ಕಟ್ಟಿ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಉಸಿರು ಬಿಗಿ ಹಿಡಿದು ಛಲದಿಂದ ತನ್ನ ಶಕ್ತಿಯನ್ನೆಲ್ಲ ಹಾಕಿ ಮೇಲೆತ್ತಿದ. ಎತ್ತುಗಳಿಗೂ ಕೂಡ ಹೇ ಹೇ ಅಂತ ಎಚ್ಚರಿಸ್ತಾನೆ. ಎತ್ತುಗಳು ಮುಂದೆ ಸರಿದು ಸಹಕಾರ ಮಾಡ್ತವೆ. ಕೊನೆಗೆ ಗಾಡಿ ಸರಕ್ಕನೆ ಗುಂಡಿಯಿಂದ ಮೇಲೆ ಏಳ್ತೈತೆ. ಆತ ಉಸ್ಸಪ್ಪ ಅಂತ ಅಂದ್ಕೊಳ್ಳುತ್ತೆ ಗಾಡಿನ ಮೇಲೇರಿ ಸಂತೆಯ ಕಡೆಗೆ ಸಾಗ್ತಾನೆ. ಬೇಗ ಬೇಗ ಗಾಡಿನ ಓಡಿಸ್ಕೊಂಡು ಸಂತೆಗೆ ಹೋಗಿ ಎಲ್ಲ ಮಡಕೆಗಳನ್ನು ಒಳ್ಳೆಯ ಬೆಲೆಗೆ ಮಾರಾಟ ಮಾಡಿ ಕೈ ತುಂಬ ಹಣ ಸಂಪಾದನೆ ಮಾಡ್ತಾನೆ. ಆಗ ಆತ ನಾನು ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕವಾಯಿತು ಅಂತ ಅಂದ್ಕೊಳ್ತಾನೆ. ಆ ಬಂದಿರೋ ಹಣದಿಂದ ತನಗೆ ಬೇಕಾಗಿರುವ ಎಲ್ಲ ಸಾಮಾನು, ಮಕ್ಕಳಿಗೆ ತಿಂಡಿ ತಿನಿಸು ಎಲ್ಲನೂ ಕೊಂಡ್ಕೊಳ್ತಾನೆ. ಹೀಗೆ ಒಂದು ವೇಳೆ ಆತ ಪ್ರಯತ್ನನೇ ಪಡದೆ ಬೇರೆಯವರು ಸಹಾಯ ಮಾಡ್ತಾರೆ ಅಂತ ಯೋಚಿಸ್ತಾ ನಿಂತಿದ್ದರೆ, ಪ್ರಯತ್ನವನ್ನೇ ಪಡದೇ ಇದ್ದರೆ ಆತನ ಕುಟುಂಬ ಉಪವಾಸ ಇರಬೇಕಾಗ್ತಿತ್ತು. ನಮ್ಮ ನಮ್ಮಲ್ಲಿ ನಮಗೆ ಭರವಸೆ ಇದ್ದು ನಮ್ಮ ಕೆಲಸವನ್ನು ನಾವೇ ಮಾಡಿಕೊಂಡಾಗ ನಮ್ಮ ಜೀವನ ಸಾರ್ಥಕ ಅಲ್ಲವೇ? ಕೆಲವೊಂದು ಸಂದರ್ಭದಲ್ಲಿ ಬೇರೆಯವ್ರನ್ನ ನಂಬಿ ಕುಳಿತುಕೊಳ್ಳೋದಕ್ಕಿಂತಲೂ ನಮ್ಮ ಕೆಲಸವನ್ನು ನಾವೇ ಮಾಡಿಕೊಳ್ಬೇಕು. ಬೇರೆಯವ್ರು ನಮಗೆ ಬಂದು ಸಹಾಯ ಮಾಡ್ತಾರೆ ಅಂತ ನಿಂತಿದ್ದರೆ ಆತ ಉಪವಾಸ ಇರಬೇಕಾಗ್ತಿತ್ತು, ಮಡಿಕೆಗಳನ್ನು ಮಾರೋದಕ್ಕೆ ಆಗ್ತಿರಲಿಲ್ಲ. ಅದಕ್ಕಾಗಿ ನಮ್ಮ ಕೆಲಸ ನಾವೇ ಮಾಡ್ಕೊಳ್ಳೋದನ್ನು ಕಲಿಬೇಕು. Bharavaseya Baduku ನಮ್ಮದಾಗಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.